ಹಲೋ ಸರ್, ನಮಸ್ತೆ.
ಸರ್ ನಮಸ್ಕಾರ.
ಹಾಂ, ತೂಗುದೀಪ ದೊಣ್ಣೆ ಬಿರಿಯಾನಿ ಸರ್, ಇದು ತುಂಬ ಫೇಮಸ್ ಆಗಿದೆ ಈ ಏರಿಯಾದಲ್ಲಿ, ಕೆಂಗೇರಿಯಲ್ಲಿ.
ಸರ್, ತೂಗುದೀಪ ದೊನ್ನೆ ಬಿರಿಯಾನಿ ಮನೆ ಓಪನ್ ಆಗಿ ಮೂರು ವರ್ಷ ಆಯಿತು.
ಎಷ್ಟು ವರ್ಷ ಆಯಿತು ಸರ್? ಹಾಂ
ಅವತ್ತಿಂದ ಅದ್ಭುತ ನಡ್ಕೊಂಡ್ ಬರ್ತಾ ಇದೆ.
ಓಕೆ.
ಜನಗಳು, ಗ್ರಾಹಕರುಗಳು ಖುಷಿ ಪಡ್ತಾವ್ರೆ. ಬಟ್ ಇದ್ರಲ್ಲಿ ನ್ಯಾಚುರಲ್ ಫುಡ್ ಇರೋದ್ರಿಂದ ಚೆನ್ನಾಗಿ ನಡೀತಾ ಇದೆ.
ಈ ಐಡಿಯಾ ಬಂದಿದೆ ಹೇಗೆ ಸರ್ ಈ ಹೋಟೆಲ್ ಸರ್?
ಸೊ ಇದು ಅಭಿಮಾನದಿಂದ ಇಟ್ಟರ ಹೆಸರು.
ಹೌದಾ
ನಾನು ಮುಂಚೆ ಹೋಟ್ಲ್ ಇಂಡಸ್ಟ್ರಿಯಲ್ಲಿ ಹದಿನಾರು ಹದಿನೇಳು ವರ್ಷ ಇದ್ದೆ. ಯಾಕೆ ಎಲ್ಲ ವಿಭಿನ್ನವಾಗಿ ಹೆಸರಿಡ್ಬೇಕು, ನಾನು ಹೆಸರು ಯಾಕೆ ಇಡಬಾರ್ದು ಅಂತ ಉದ್ದೇಶದಲ್ಲಿ ಅಮ್ಮ ಖುಷಿಗೆ ಹೆಸರಿಟ್ಟಿದ್ದೀವಿ.
ಸರ್, ಈ ಹೆಸರಿಟ್ಟಾಗ ದರ್ಶನ್ ಸರ್ ನಿಮ್ಗೆ ಏನಂತ ಹೇಳಿದ್ರು?
ತುಂಬ ಖುಷಿ ಪಟ್ರು, ತುಂಬ ಕೂಡ ಸಾಥ್ ಕೂಡ ಕೊಟ್ಟರು, ಹೆಲ್ಪ್ ಕೂಡ ಮಾಡಿದ್ರು. ವಾರದಲ್ಲಿ ಎರಡು ಮೂರು ದಿನ ಊಟ ಹೋಗ್ತಾ ಇರೋದೆ, mutton biryani, chilli chicken, chicken fry ಈ ಥರ.
ಮತ್ತೆ ಸರ್, ಈ ಹೋಟೆಲ್ಗೆ ಏನಾದರೂ ಬಂದಿದ್ರ ಅವರು?
ಸಬ್ ಬಂದಿಲ್ಲ ಬಂದಿಲ್ಲ.
ಹೌದು,
ವಾರದಲ್ಲಿ ಎರಡು ಮೂರು ದಿನ ಊಟ ಅಂತ ಮಿಸ್ ಇಲ್ಲ.
ಇಲ್ಲ.
ಇಲ್ಲೆಲ್ಲ ಇನ್ನ ಕರ್ಸಿಲ್ಲ ಇನ್ನ ನಾನು.
ಸರ್, ಮತ್ತೆ ನಿಮ್ಮ ಹೋಟೆಲ್ ಏನೇನು ಫೇಮಸ್ ಸರ್ ಈಗ ಈಗ ಫುಡ್ಡಲ್ಲಿ?
ನಮ್ಮ ಹೋಟ್ಲು ಸಹ mutton biryani, chicken fry, chilli chicken, leg piece ಈ ಥರ ಫೇಮಸ್ಸು.
ಹಾಂ ಹಾಂ
ಇದು ನಮ್ಮ ಹೋಟ್ಲು ಸ್ಪೆಷಾಲಿಟಿ ಲೆಗ್ ಪೀಸು.
ಹಾಂ ಹಾಂ
ಈ ಥರ ಲೆಗ್ ಪೀಸ್ ನಿಮಗೆಲ್ಲೂ ಸಿಗಲ್ಲ ಅನ್ಕೋತೀನಿ ಮೋಸ್ಟ್ಲಿ ಬೆಂಗಳೂರು ಪೇಟೆಯಲ್ಲಿ.
okay
ಅದು ಬಿಟ್ಟರೆ ಚಿಕನ್ ಫ್ರೈ ಇದು,
okay
ಇದು ಚಿಲ್ಲಿ ಚಿಕನು, ಇದು ಮಟನ್ ಲಿವರು, ಇದು mutton pepper dry, mutton chops ಮಾಡ್ತೀವಿ, ಅದು ಮಾಡಿಲ್ಲ ಗುರುವಾರ ಅಂತ.
okay sir. Daily chicken biryani?
ಇದು ಬಂದು ಮಟನ್ ಬಿರಿಯಾನಿ ನೋಡ್ಬೋದು ನೀವು. ಮಟನ್ ಹೆಂಗ್ ಸಿಗುತ್ತೆ ನಮ್ಮಲ್ಲಿ ಅಂತ.
ಹಾಂ,
ಕೆಲವೊಂದ್ ಕಡೆ ಚರ್ಬಿಲೇ ಮುಳುಗಿರ್ತದೆ ಮಟನ್, ಜೀರ್ಣ ಆಗಕ್ಕೆ ಬರೀ ಕಷ್ಟ ಇರುತ್ತೆ.
ಓಕೆ ಓಕೆ ಓಕೆ. ಹಾಂ,
ನಾವು ಸೆಲೆಕ್ಷನ್ ಮಟನ್ ಕಟ್ ಮಾಡಿ ಇದು ಮಾಡೋದು. ಬಂದು ಸ್ವಲ್ಪ ಟೇಸ್ಟ್ ಮಾಡಿ, ಟೇಸ್ಟ್ ಚೆನ್ನಾಗಿದ್ರೆ ಮಾತ್ರ ಕಾಸು ಕೊಡಿ, ಟೇಸ್ಟ್ ಚೆನ್ನಾಗಿಲ್ಲ ಅಂದ್ರೆ ಕಾಸೇ ಕೊಡಬೇಡಿ.
ಸರ್, ಎಷ್ಟು ಕೆ ಜಿ ಮಾಡ್ತೀರಾ ಸರ್ ಡೈಲಿ?
ಇದು ಚಿಕನ್ ಬಿರಿಯಾನಿ ನಮ್ಮದು.
ಓಕೆ, ಈ chicken.
ನಮಗೆ ನಾವೆಲ್ಲ ಪೀಸ್ ಯಾವ್ದು ಡಿವೈಡ್ ಮಾಡಲ್ಲ, ಎಲ್ಲ ಒಳಗಡೆ ದಮ್ ಆಗೋ ಪೀಸ್.
Okay okay
ಅದೇ ನಮ್ಮ hotel speciality.
okay okay sir. ಎಷ್ಟು ಕೆ ಜಿ ಚಿಕನ್ ಹೋಗುತ್ತೆ ಸರ್ ಡೈಲಿ?
ಸರ್ ಡೈಲಿ ನೂರೈವತ್ತು ಕೆ ಜಿ ಚಿಕನ್ ಹೋಗುತ್ತೆ, ಐವತ್ತು ಕೆ ಜಿ ಮಟನ್ ಖಾಲಿ ಮಾಡ್ತೀವಿ.
ಹಾಂ ಹಾಂ
ಟೋಟಲ್ ಸಾವಿರ ಪ್ಲೇಟು ಹೋಗುತ್ತೆ
ಓಕೆ ಸರ್, ಟೈಮಿಂಗ್ ಸರ್ ನಿಮ್ಮದು ಹೋಟೆಲ್ದು?
ಈ ಥರ. ಸರ್ ನಮ್ಮ ಟೈಮಿಂಗ್ಸ್ ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಯೂಸ್ವಲಿ ಡೇಸು.
ಹಾಂ ಹಾಂ
ಸಾಯಂಕಾಲ ಬಂದು ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ. ಭಾನುವಾರ ಬೆಳಿಗ್ಗೆ ಮಾತ್ರ ಕಾಲು ಸೂಪು, ಇಡ್ಲಿ, ಕೈಮಾ ಗೊಜ್ಜು, ಬೋಟಿ ಗೊಜ್ಜು ಈ ಥರ ಸ್ಟಾರ್ಟ್ ಮಾಡಿದ್ವಿ. ಅರ್ಲಿ ಮಾರ್ನಿಂಗ್ ಬಿರಿಯಾನಿ ಸಿಗತ್ತೆ ಭಾನುವಾರ ಮಾತ್ರ ಆರು ಗಂಟೆ, ಬೆಳಿಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ.
ಬಾ ಬೆಳಿಗ್ಗೆ ಆರು ಗಂಟೆ. ಮತ್ತು ದರ್ಶನ್ ಫ್ಯಾನ್ಸ್ ಏನಾದರೂ ಇಲ್ಲಿ ಬಂದು ಟೇಸ್ಟ್ ಮಾಡಿ ಏನಂತ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಸರ್?
ಸೊ ಎಲ್ಲ ತುಂಬ ಚೆನ್ನಾಗಿದೆ, ಫೀಲ್ಡ್ ಕೊಡ್ತಿದ್ದಾರೆ, ಎಲ್ಲ ಜನನೂ ಬರ್ತಿದ್ದಾರೆ, ಫೀಲ್ಡ್ ಚೆನ್ನಾಗಿದೆ ನಮ್ಮದು.
ಹಾಂ, ಮತ್ತು ಈಗ ಇನ್ನೊಂದು ಸ್ಪೆಷಲ್ ಅಂತಂದರೆ ನಾಳೆ ದರ್ಶನ್ ಸರ್ ಬರ್ತಡೆಗೆ ಏನೋ ನಿಮ್ಮ ಹೋಟೆಲಿಂದ ಆಫರ್ ಇದೆ ಅಂತ.
ನಾಳೆ ಬರ್ತಡೇ ಸ್ಪೆಷಲ್ ಒಂದು ಆರ್ಡರ್ ಫ್ರೀ ಬಿಟ್ಟಿದ್ದೀವಿ ಸರ್.
ಹಾಂ ಸರ್, ಯಾವ ಥರ ಸರ್?
ಚಿಕನ್ ಬಿರಿಯಾನಿ ಮಾತ್ರ.
ಓಕೆ ಓಕೆ
ಚಿಕನ್ ಬಿರಿಯಾನಿ ಒಂದು ಆರ್ಡರ್ ಒಂದು ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಮಾತ್ರ.
ಹಾಂ, ಈ ಐಡಿಯಾ ಬಂದಿದೆ ಹೇಗೆ ಸರ್?
ಸೊ ಇದು ವರ್ಷ ವರ್ಷ ಮಾಡ್ತಲೇ ಇದ್ದೀನಿ ನಾನು. ಬರ್ತಡೇ ಫಿಲಮ್ಗಳಿಗೆಲ್ಲ ವರ್ಷ ವರ್ಷ ಮಾಡ್ತಲೇ ಇದ್ದೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ಈ ಸಲ ದರ್ಶನ್ ಬರ್ತಡೇ?
ನಾಲ್ಕು ವರ್ಷದಿಂದ ನಾನು ಹೋಟ್ಲು ಅಲ್ಲಿ ಮಾಡಿದ ನಾಲ್ಕು ವರ್ಷ ಆಯಿತು. ನಾಲ್ಕು ವರ್ಷದಿಂದ ಕರೆಂಟ್ ಇದೆ.
ಓಕೆ ಸರ್, ಎಷ್ಟು ಪ್ರತಿ ವರ್ಷ ಎಷ್ಟು ಹೋಗುತ್ತೆ ಸರ್ ಈ ಥರ ನಿಮ್ಮ ಆಫರ್ ಎಲ್ಲ ಇಟ್ಟಾಗ ಬಿರಿಯಾನಿ?
ಆಫರ್ಲಿದ್ದಾಗ ಎರಡು ಮೂರು ಕ್ವಿಂಟಲು ಅಕ್ಕಿ ಖಾಲಿ ಆಗುತ್ತೆ ಒಂದು ದಿನಕ್ಕೆ.
ಓಕೆ, ಒಂದು ದಿನಕ್ಕೆ.
ಅವತ್ತಿನ ಆಫರ್ ದಿನಕ್ಕೆ ಎರಡು ಮೂರು ಕ್ವಿಂಟಲ್ ಅಕ್ಕಿ ಖಾಲಿ ಆಗುತ್ತೆ.
ನೀವು ನಾಳೆ ದರ್ಶನ್ ಸರ್ ಬರ್ತಡೆಗೆ ಏನು ಸ್ಪೆಷಲ್ ಮಾಡ್ಕೊಂಡು ಏನೋ ಹೋಗೋ ಪ್ಲ್ಯಾನ್ ಏನಾದರೂ ಇದೆಯಾ ಸರ್?
ಇಲ್ಲ ಸರ್, ನಾಳೆ ನಮ್ಮ ಹೋಟ್ಲಲ್ಲೇ ಸ್ಪೆಷಾಲಿಟಿ ಮಾಡೋಣ, ಸ್ಪೆಷಲ್ ಮಾಡೋಣ ಅಂತ ರಕ್ತದಾನ ಎಲ್ಲ ಇದೆ, ಹಾಗಾಗಿ ಇಲ್ಲೇ ಮಾಡ್ತಾ ಇದೆ.
ಓಕೆ ಓಕೆ, ಹೌದಾ ಸರ್?
ಹಾಗಾಗಿ ಇಲ್ಲಿ ಹೋಗ್ತಿಲ್ಲ, ನಾಳೆ ಇಲ್ಲೇ ಸೆಲೆಬ್ರೇಟ್ ಮಾಡೋಣ ನಾವು ಅಂತ. ಹಾಗಾಗಿ
ಮತ್ತೆ ಸರ್ ನಿಮ್ಮ ಹೋಟೆಲ್ಗೆ ಮತ್ತೆ ಬೇರೆ ಯಾರಿಗೆಷ್ಟು ದರ್ಶನ್ ಸರ್ ಬಿಟ್ಟು ಮತ್ತೆ ಅವ್ರ ಪರಿಚಯದ ಹತ್ತ
ಎಲ್ಲ ಫ್ರೆಂಡ್ಸ್ ಸರ್ಕಲ್ ನಮ್ಮ ಹೋಟ್ಲಿಂದನೇ ಬಿರಿಯಾನಿ ಹೋಗೋದು.
ಓಕೆ
ರಾಜಕೀಯದವ್ರಿಗೆ ಆಗಿರ್ಬೋದು, ಸೆಲ ಸೆಲೆಬ್ರಿಟಿಗಳಾಗಿರ್ಬೋದು, ಫಿಲಮ್ ಇಂಡಸ್ಟ್ರಿ, ರಾಜಕೀಯ ಎಲ್ಲ ನಮ್ಮ ಹೋಟ್ಲಿಂದನೇ ಆಲ್ಮೋಸ್ಟ್ ಎಲ್ಲರಿಗೂ ತಿನ್ನಿಸ್ಬಿಟ್ಟಿದ್ದೀವಿ ಬಿರಿಯಾನಿ.
ಓಕೆ
ಹೆಸ್ರು ಹೇಳೋದು ಬೇಡ ಅಂತ ಅಷ್ಟೇ ಹೆಸರು ಹೇಳ್ತಾ ಇಲ್ಲ.
ಓಕೆ
ಇಲ್ಲಿಂದ ಬಿರಿಯಾನಿ ದುಬೈ ಹೋಗುತ್ತೆ, ಅಮೆರಿಕ ಹೋಗುತ್ತೆ.
ಹಾಂ ಹಾಂ
ಅದು ಹೆಂಗ್ ತಗೊಂಡೋಗುತ್ತೆ ನಮಗೆ ಗೊತ್ತಿಲ್ಲ. ಅಲ್ಲಿ ಹೋಗಿ ಫೋನ್ ಮಾಡ್ತಾರೆ, ಸರ್ ನಿಮ್ಮ ಬಿರಿಯಾನಿ ತುಂಬಾ ಚೆನ್ನಾಗಿದೆ ಸರ್ ಅಂತ.
ಹಾಂ.
ಆ ಥರ ಇದೆ.